ನನ್ನೆಲ್ಲ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ಕ್ಕೆ ಪ್ರಿಪೇರ್ ಆಗ್ತಕ್ಕಂಥ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರೇ, ಇವತ್ತು ನಾನು ನಿಮ್ಮೊಂದಿಗೆ 2017ರ ವಿಜ್ಞಾನ ಪ್ರಶ್ನೆ ಪತ್ರಿಕೆ 2ರ ಒಂದು ಸರಿಯುತ್ತರಗಳನ್ನು ಮತ್ತು ವಿಶ್ಲೇಷಣೆಯನ್ನು ನೋಡೋಣ. Let's look at the topic. ಬಲೂನುಗಳು ಚಳಿಗಾಲಕ್ಕಿಂತ ಬೇಸಿಗೆಯಲ್ಲಿ ಹೆಚ್ಚಾಗಿ ಒಡೆಯುತ್ತವೆ, ಇದನ್ನು ವಿವರಿಸುವ ನಿಯಮ ಯಾವುದು ಅಂತ ಕೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿದೆ. ಇಲ್ಲಿ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ, the ಚಾರ್ಲ್ಸನ ನಿಯಮ ಅಂತ. ಶ್ರವಣಾತೀತ ತರಂಗಗಳನ್ನು ಕೃತಕ ಉಪಗ್ರಹಗಳ ಜಾಡು ಹಿಡಿಯಲು ಬಳಸುವುದಿಲ್ಲ. ಕಾರಣ, ಕೃತಕ ಉಪಗ್ರಹ ಕಾರ್ಯಕ್ಕೆ ಅಡ್ಡಿಪಡಿಸುತ್ತವೆ, ವಸ್ತು ಮಾಧ್ಯಮದಲ್ಲಿ ಮಾತ್ರ ಪ್ರಸರಿಸುತ್ತವೆ, ನಿರ್ವಾತದಲ್ಲಿ ಮಾತ್ರ ಪ್ರಸರಿಸುತ್ತವೆ, ಚಲಿಸುವ ಮಾಧ್ಯಮದಲ್ಲಿ ಶಕ್ತಿ ಬಿಡುಗಡೆ ಮಾಡಲು ಅಸಫಲವಾಗುತ್ತವೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ವಸ್ತು ಮಾಧ್ಯಮದಲ್ಲಿ ಮಾತ್ರ ಪ್ರಸರಿಸುತ್ತದೆ. ಹಾಗಾಗಿ ಈ ಕೃತಕ ಉಪಗ್ರಹ ಜಾಡು ಹಿಡಿಯೋದನ್ನು ಬಳಸೋದಿಲ್ಲ ಅಂತ ಹೇಳ್ಬೋದು. ಇನ್ನು ದ್ರವ್ಯಾಂತರಣ ಎಂದರೇನು ಅಂತ ಕೇಳಿದ್ದಾರೆ. ಇಲ್ಲಿ ಈ ಸರಿಯಾದಂಥ ಉತ್ತರ ಐಸೋಟೋಪ್ಗಳ ಉತ್ಪಾದನೆ ನಾವು ಏನಂತ ಕರಿತೀವಿ, ದ್ರವ್ಯಾಂತರಣ ಅಂತ ಕರಿಬೋದು. ಇಲ್ಲಿ option C is the right answer. Nuclear ಕ್ರಿಯಾಕಾರಿಯ ಕ್ರಾಂತಿ ಸ್ಥಿತಿಯನ್ನು ಕಾಪಾಡಲು ಬಳಸುವುದು ಯಾವುದು ಅಂತ ಕೇಳಿದ್ದಾರೆ. ನ್ಯೂಕ್ಲಿಯರ್ ರಿಯಾಕ್ಟರಲ್ಲಿ ಇಲ್ಲಿ ಒಂದು ಬಳಸ್ತಕ್ಕಂಥದ್ದು ಯಾವುದು ಅಂತ ಕೇಳಿದರೆ ಇಲ್ಲಿ ಸರಿಯಾದಂಥ ಉತ್ತರ ನಿಯಂತ್ರಣ ಸರಳುಗಳು ಅಂತ ನಾವು ಹೇಳ್ಬೋದು. Option D is the right one. ಒಂದು ನೀಳ ತರಂಗದ ತರಂಗ ದೂರ 1 ಸೆಂಟಿಮೀಟರ್ ಮತ್ತು ಗಾಳಿಯಲ್ಲಿ ಅದರ ವೇಗ 330 ಮೀಟರ್ ಪರ್ ಸೆಕೆಂಡ್. ಈ ತರಂಗದ ಆವರ್ತಕ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. We have to do the calculation and the correct answer will be 33 into 103 hertz. Okay. ದ್ಯುತಿ ತಂತು ಸಂಪರ್ಕಗಳಲ್ಲಿ ಬಳಸುವ ಡಯೋಡ್ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option D, that is laser diode. ಮೂಲ ಮತ್ತು ಪ್ರತಿಫಲಿತ ಧ್ವನಿಗಳ ನಡುವೆ ಇರುವ ಈ ಅಂಶದಿಂದ ಪ್ರತಿಧ್ವನಿ ಉಂಟಾಗುತ್ತದೆ. ಓಕೆ, ಹಾಗಾದರೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಗರಿಷ್ಠ ಅಂತರ ಮಿನಿಮಮ್ 17 ಮೀಟರ್ ಇದ್ದಾಗ ಮಾತ್ರ ಅದು ಎಕೋ ಆಗಲಿಕ್ಕೆ ಸಾಧ್ಯ ಇರುತ್ತೆ ಅಂತ ಹೇಳ್ಬೋದು.
ಈ ಕಾರಣದಿಂದ ವಿದ್ಯುತ್ ಬಲ್ಬ್ಗಳಲ್ಲಿ ಟಂಗ್ಸ್ಟನ್ ತಂತು ಬಳಸುತ್ತಾರೆ. ಯಾಕೆ, ಏನು ಕಾರಣ? ಅಧಿಕ ರೋಧ ಮತ್ತು ಹೆಚ್ಚು ಕರಗುವ ಬಿಂದು, ಕಡಿಮೆ ರೋಧ ಮತ್ತು ಕಡಿಮೆ ಕರಗುವ ಬಿಂದು, ಅಧಿಕ ರೋಧ ಮತ್ತು ಕಡಿಮೆ ಕರಗುವ ಬಿಂದು, ಕಡಿಮೆ ರೋಧ ಮತ್ತು ಹೆಚ್ಚು ಕರಗುವ ಬಿಂದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, ಅಧಿಕ ರೋಧವನ್ನು ಹೊಂದಿರುತ್ತೆ, ಜೊತೆಗೆ ಹೆಚ್ಚು ಕರಗುವ ಬಿಂದುವನ್ನು ಹೊಂದಿರೋದ್ರಿಂದ ಬಲ್ಬ್ಗಳಲ್ಲಿ ಟಂಗ್ಸ್ಟನ್ ಒಂದು ತಂತುವನ್ನು ಬಳಸುತ್ತಾರೆ ಅಂತ ಹೇಳ್ಬೋದು, ಮೆಟಲನ್ನು. ಓಕೆ, ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಗೆ ಉದಾಹರಣೆ ಎಲ್ಲದ್ದು ಅಂತ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಪಾಲಿಥೀನ್ ಹೌದು, ಇದು ಥರ್ಮೋ ಸೆಟ್ಟಿಂಗ್ ಪ್ಲಾಸ್ಟಿಕ್ ಉದಾಹರಣೆ. ಪ್ರೊಫಿಲಿನ್ ಹೌದು, ಪಾಲಿವಿನೈಲ್ ಕ್ಲೋರೈಡ್ ಕೂಡ ಹೌದು. ಆದರೆ ಸಿಲಿಕೋನ್ ಇದು ಥರ್ಮೋ ಇಲಾಸ್ಟರ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಸಿಲಿಕೋನ್ ಅಂತ ನಾವು ಹೇಳ್ಬೋದು. ಫ್ಲಿಂಟ್ ಗ್ಲಾಸು ತಯಾರಿಕೆಯಲ್ಲಿ ಸಿಲಿಕಾಗೆ ಬೆರೆಸುವ ಕಚ್ಚಾ ವಸ್ತು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಸೀಸದ oxide, LED ಆಕ್ಸೈಡನ್ನು ಇಲ್ಲಿ ಬಳಸ್ತಾರೆ ಫ್ಲಿಂಟ್ ಗ್ಲಾಸ್ ತಯಾರಿಕೆಯಲ್ಲಿ. ಕ್ಯೂರಿಂಗ್ ಸಮಯದಲ್ಲಿ ನೀರನ್ನು ಹೀರಿಕೊಳ್ಳುವ ಸಿಮೆಂಟಿನ ಘಟಕಗಳು ಯಾವುವು ಅಂತ ಕೇಳಿದ್ದಾರೆ. ಇಲ್ಲಿ ನೀರಿನ ಸಮಯದಲ್ಲಿ ಅಂದರೆ ಕ್ಯೂರಿಂಗ್ ಮಾಡುವಂಥ ಒಂದು ಸಮಯದಲ್ಲಿ ಯಾವುದು? ಕ್ಯಾಲ್ಸಿಯಂ ಸಲ್ಫೇಟ್ ಮತ್ತು ಜಿಪ್ಸಮ್, ಕ್ಯಾಲ್ಸಿಯಂ ಮತ್ತು ಅಲ್ಯೂಮಿನಿಯಂ ಸಿಲಿಕೇಟ್, ಅಲ್ಯೂಮಿನಿಯಂ ಸಿಲಿಕೇಟ್ ಮತ್ತು ಜಿಪ್ಸಮ್. ಇಲ್ಲಿ ಸರಿಯಾದಂಥ ಉತ್ತರ ಕ್ಯಾಲ್ಸಿಯಂ ಮತ್ತು ಅಲ್ಯೂಮಿನಿಯಂ ಸಿಲಿಕೇಟ್, ಆಪ್ಷನ್ ಸಿ ಅಂತ ನಾವು ಹೇಳ್ಬೋದು. ಕ್ಯಾಲ್ಸಿಯಂ ಮತ್ತು ಅಲ್ಯೂಮಿನಿಯಂ ಸಿಲಿಕೇಟ್. ಒಂದೇ ಗುಂಪಿಗೆ ಸೇರಿದ ಮೂಲ ವಸ್ತುಗಳು ಯಾವುವು ಅಂತ ಕೇಳಿದ್ದಾರೆ. ಒಂದೇ ಗುಂಪಿನಲ್ಲಿ ಪಿರಿಯಾಡಿಕ್ ಟೇಬಲ್. ಇಲ್ಲಿ ಸರಿಯಾದಂಥ ಉತ್ತರ beryllium, calcium, magnesium and barium ಅಂತ ಹೇಳ್ಬೋದು. Option D is the right answer. Beryllium, calcium, magnesium and barium. Ceramic ವಸ್ತುಗಳನ್ನು ತಯಾರಿಸುವಾಗ ಉಂಟಾಗುವ ಬಿರುಕುಗಳನ್ನು ನಿವಾರಿಸಲು ಸೇರಿಸಲಾಗುವ ವಸ್ತುಗಳು ಯಾವುವು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ನೋಡಿ ಆಪ್ಷನ್ ಪ್ಲಿಂಟ್ ಮತ್ತು ಸಿಲಿಕಾ, ಪ್ಲಿಂಟ್ ಮತ್ತು ಗ್ಲಾಸ್ ಪೀಸ್, ಪ್ಲಿಂಟ್ ಮತ್ತು ಕ್ವಾಡ್ಜ್, ಪ್ಲಿಂಟ್ ಮತ್ತು ಕ್ಲೇ. ಇಲ್ಲಿ ಸರಿಯಾದ ಉತ್ತರ ಪ್ಲಿಂಟ್ ಮತ್ತು clay. Option D is the right, sorry, option C, flint and quartz is the right answer. ಸಿಲಿಕಾನ್ನ electronic ವಿನ್ಯಾಸ ಅಂದರೆ you call electronic configuration ಅಂತ ಏನು ಕರಿತೀವಿ ಅದು. ಇಲ್ಲಿ ಸರಿಯಾದಂಥ ಉತ್ತರ option A, that is 1s2, 2s2, 3p6, 3s2, 3p2.
ಆ್ಯಂಡ್ ಸಾಬೂನೀಕರಣದಲ್ಲಿ ಕೊಬ್ಬು ಮತ್ತು ಎಣ್ಣೆಗಳನ್ನು ತಟಸ್ಥೀಕರಣಗೊಳಿಸಲು ಬಳಸುವುದು ಯಾವುದು? Potassium hydroxide, potassium chloride, potassium chlorate, potassium nitrate. ಸರಿಯಾದ ಉತ್ತರ option A, that is potassium hydroxide. ದುಗ್ಧರಸದಲ್ಲಿರುವುದು RBC ಮತ್ತು ಪ್ರೋಟೀನ್, RBC ಮತ್ತು WBC, WBC ಮತ್ತು ಪ್ರೋಟೀನ್ಗಳು, RBC ಮಾತ್ರ. ಇಲ್ಲಿ ಸರಿಯಾದ ಉತ್ತರ option C, that is WBC, ಅಂದರೆ ವೈಟ್ ಬ್ಲಡ್ ಸೆಲ್ಸು ಮತ್ತು ಪ್ರೋಟೀನ್ಗಳಿರ್ತವೆ ದುಗ್ಧರಸದಲ್ಲಿ. ಎರಡು ಮೂತ್ರಪಿಂಡಗಳ ಮೇಲೆ ಅಂದರೆ ಕಿಡ್ನೀಸ್ ಮೇಲೆ ಇರ್ತಕ್ಕಂಥ ಗ್ರಂಥಿಗಳು ಯಾವುವು ಅಂತ ಕೇಳಿದರೆ ನಮಗೆಲ್ಲರಿಗೂ ಗೊತ್ತಿದೆ, it's nothing but option C adrenal ಗ್ರಂಥಿಗಳು ಅಂತ ಹೇಳ್ಬೋದು. ಇಲ್ಲಿ ಸರಿಯಾದ ಉತ್ತರ option C, that is adrenal ಗ್ರಂಥಿಗಳು. ಈ ಕೆಳಗಿನವುಗಳಲ್ಲಿ ಆಹಾರ ಮಿಶ್ರಕವಲ್ಲದ್ದು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಪ್ರತಿ ಉತ್ಕರ್ಷಕಗಳು, ವರ್ಣಕಾರಕಗಳು, ಪಾಲಿಪ್ಲೈಡ್ಗಳು, ರುಚಿಕಾರಕಗಳು ಅಂತ ಇದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಪಾಲಿಪ್ಲೈಡ್ಗಳು ಅಂತ ಹೇಳ್ಬೋದು. ಇನ್ನು ಈ ಕೆಳಗಿನವುಗಳಲ್ಲಿ ಅಂಗಾಂಶ ಯಾವುದು ಅಂತ ಕೇಳಿದೆ. ನ್ಯೂರಾನ್, ಗ್ರಾಹಕಗಳು, ವಾಹಕಗಳು, ಕಾರ್ಯನಿರ್ವಾಹಕಗಳು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ ವಾಹಕಗಳು ಅಂತ ನಾವು ಹೇಳ್ಬೋದು. ಇನ್ನು ಹಾರಲಾಗದ ಪಕ್ಷಿಗಳ ಗುಂಪು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ನಮ್ಮೆಲ್ಲರಿಗೂ ಗೊತ್ತಿದೆ ostrich, kiwi, emu and rhea birds, ಇವು ಹಾರಲಿಕ್ಕೆ ಆಗೋದಂಥ ಪಕ್ಷಿಗಳು ಅಂತ ಹೇಳ್ಬೋದು. ಇನ್ನು ರಾಜ್ಯ ಮಟ್ಟದ ನಾಡಗೀತೆ ಹಾಡುವ ಸ್ಪರ್ಧೆಗೆ ಹೆಣ್ಣು ಮಕ್ಕಳನ್ನು ಆಯ್ಕೆ ಮಾಡಲು ಶಾಲೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿತು. ಇದು ಪ್ರತಿಫಲಿಸುವುದು ಮೌಲ್ಯೀಕರಿಸುವಿಕೆ, ಲೋಕಾರೂಢಿ, ಸ್ವಾಭಾವಿಕತೆ, ಲಿಂಗ ತಾರತಮ್ಯ. ಇಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಡಿ, that is ಲಿಂಗ ತಾರತಮ್ಯ ಅಂತ ಹೇಳ್ಬೋದು. ಓಕೆ, then ಲಿಂಗ ತಾರತಮ್ಯವನ್ನು ನಿವಾರಿಸಲಿಕ್ಕೆ ಅಲ್ಲಿ ಹೆಚ್ಚು ಇದು ಮಾಡುವಂಥದ್ದು. Then ಶಾಲಾ ಹಂತದಲ್ಲಿ ಮೌಲ್ಯಾಂಕನದ ಪ್ರಾಥಮಿಕ ಮೂಲಾಧಾರದ ಅಂಶ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಮೌಲ್ಯಾಂಕನವು ಹೆಚ್ಚು ಭಾವನಾತ್ಮಕವಾಗಿರಬೇಕು, ಯಾವುದೇ ವಿಧಾನದಲ್ಲಿ ಆದರೂ ಸರಿ ಮಗು ಉತ್ತಮ ಅಂಕಗಳನ್ನೇ ಗಳಿಸಬೇಕು, ಮಗುವಿನ ಕಲಿಕಾ ಸಾಮರ್ಥ್ಯಗಳು ಶಿಕ್ಷಕನಿಗೆ ಚೆನ್ನಾಗಿ ಗೊತ್ತಿರುತ್ತವೆ, ಮೌಲ್ಯಾಂಕನವು ವ್ಯಕ್ತಿಗತವಾದದ್ದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಮೌಲ್ಯಾಂಕನವು ವ್ಯಕ್ತಿಗತವಾದದ್ದು ಅಂತ ಹೇಳ್ಬೋದು. ಇನ್ನು ಅನುಭವಾತ್ಮಕ ಕಲಿಕೆಯ ವಿವಿಧ ಅಂಶಗಳ ಕ್ರಮಾನುಗತ ಜೋಡಣೆಯ ಆಯ್ಕೆ ಯಾವ ರೀತಿ ಇರುತ್ತೆ ಅಂತ ಕೇಳಿದರೆ, ಇಲ್ಲಿ ಗುಂಪು ಅಥವಾ ವೈಯಕ್ತಿಕ ಚಟುವಟಿಕೆಯ ಮೂಲಕ ಚಿಂತನೆಗೆ ದಾರಿ ಮಾಡಿಕೊಡುವುದು, ಕಲಿಕೆಯನ್ನು ನಿರ್ದೇಶಿಸುವುದು, ಕಲಿಕೆಯನ್ನು ಅನುಕೂಲಿಸುವುದು, ಕಲಿಕೆಯನ್ನು ಕ್ರೋಢೀಕರಿಸುವುದು. ಇಲ್ಲಿ ಸರಿಯಾದಂಥ ಉತ್ತರ option B, that is 3124, ಅಂದರೆ ಕಲಿಕೆಯನ್ನು ಅನುಕೂಲಿಸುವುದು, ಗುಂಪು ಅಥವಾ ವೈಯಕ್ತಿಕ ಚಟುವಟಿಕೆಯ ಮೂಲಕ ಚಿಂತನೆಗೆ ದಾರಿ ಮಾಡಿಕೊಡುವುದು, then ಕಲಿಕೆಯನ್ನು ನಿರ್ದೇಶಿಸುವುದು ಮತ್ತು ಕಲಿಕೆಯನ್ನು ಕ್ರೋಢೀಕರಿಸುವುದು.
Then 8ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವರುಣ್ ಎಂಬ ವಿದ್ಯಾರ್ಥಿ ಸಾಲು ಮರದ ತಿಮ್ಮಕ್ಕರವರ ಹಾದಿಯಲ್ಲೇ ಸಾಗಲು ನಿರ್ಧರಿಸುತ್ತಾನೆ. ವರುಣನ ಈ ವರ್ತನೆ ಏನನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಬುದ್ಧಿವಂತಿಕೆ, ಭಾವನಾತ್ಮಕ ಮನೋಚಾಲನ, ಪ್ರಶಂಸೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಭಾವನಾತ್ಮಕವಾದಂಥ ಒಂದು ಅವನು ಎಮೋಷ್ನಲ್ ಎಕ್ಸ್ಪ್ರೆಸ್ ಮಾಡಿ ಅದೇ ಥರ ಮಾಡಬೇಕು ಅಂಥೇಳಿ ನಿರ್ಧರಿಸ್ತಾನೆ ಅಂತ ಹೇಳ್ಬೋದು. Then ಯಾವ ಕಲಿಕಾಂಶವನ್ನು ವೈಜ್ಞಾನಿಕ ವಿಚಾರಣಾ ಕ್ರಮದ ಮೂಲಕ ಬೋಧಿಸಬಹುದು? ಅಣುವಿನಲ್ಲಿ ಎಲೆಕ್ಟ್ರಾನ್ಗಳ ಜೋಡಣೆ, ಕುಲುಮೆ ಕೆಲಸ ಮಾಡುವ ವಿಧಾನ, ರಾಸಾಯನಿಕ ಕ್ರಿಯೆಗಳ ವಿಧಗಳು, ಘನವಸ್ತುಗಳು ದ್ರವ ವಸ್ತುಗಳಲ್ಲಿ ಮುಳುಗಿಸಿದಾಗ ಅವು ತೂಕ ಕಳೆದುಕೊಳ್ಳುತ್ತವೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಘನವಸ್ತುಗಳು ದ್ರವಗಳಲ್ಲಿ ಮುಳುಗಿಸಿದಾಗ ಅವು ತೂಕ ಕಳೆದುಕೊಳ್ಳುತ್ತವೆ ಅನ್ನುವಂಥ ಒಂದು ವೈಜ್ಞಾನಿಕ ವಿಚಾರಣಾ ಕ್ರಮದ ಮೂಲಕ ಬೋಧಿಸಬಹುದು. ಇನ್ನು ಅನುಗಮನ ಪದ್ಧತಿಯಲ್ಲಿ ವಿದ್ಯಾರ್ಥಿ ಬೆಳೆಸಿಕೊಳ್ಳುವ ಗುಣ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ತಾರ್ಕಿಕ ಚಿಂತನೆ, ಸಮಸ್ಯೆ ಬಿಡಿಸುವಿಕೆ, ಪ್ರಶ್ನಿಸುವಿಕೆ, ವೈಜ್ಞಾನಿಕ ಚಿಂತನೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ತಾರ್ಕಿಕ ಚಿಂತನೆ. ಲಾಜಿಕಲ್ ಥಿಂಕಿಂಗ್ ಪವರನ್ನು ನಾವು ಈ ಒಂದು ಪದ್ಧತಿಯಲ್ಲಿ ವಿದ್ಯಾರ್ಥಿಗಳಲ್ಲಿ ಬೆಳೆಸಬಹುದು ಅಂತ ಹೇಳ್ಬೋದು. ಆ್ಯಂಡ್ ಯಾವ ಹೇಳಿಕೆ ವೈಜ್ಞಾನಿಕ ವಿಧಾನದ ಬೋಧನಾಶಾಸ್ತ್ರಕ್ಕೆ ಸರಿಹೊಂದುತ್ತದೆ? ವಿದ್ಯಾರ್ಥಿಗಳು ಸ್ವತಂತ್ರವಾಗಿ ಕಾರಣ ಹುಡುಕಬೇಕಿಲ್ಲ, ಶಾಲೆಯ ಹೊರಗಿನ ಕಲಿಕೆ ಗಣನೀಯವಲ್ಲ, ಮಗುವಿನ ಅರ್ಥಗ್ರಹಿಕೆ ಸಮಂಜಸವಾದುದು, ತರಗತಿ ಪ್ರಕ್ರಿಯೆಯನ್ನು ಶಿಕ್ಷಕರೇ ಮುನ್ನಡೆಸಬೇಕು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಮಗುವಿನ ಅರ್ಥಗ್ರಹಿಕೆ ಸಮಂಜಸವಾದುದು. ಆ್ಯಂಡ್ ಎಡ್ಗರ್ ಡೇಲನ ಕಲಿಕಾ ಅನುಭವದ ಶಂಕುವಿನಲ್ಲಿ ಕಲಿಕಾ ಅನುಭವಗಳು ಚಲಿಸುವುದು ಸರಳತೆಯಿಂದ ಸಂಕೀರ್ಣತೆಗೆ, ಗೊತ್ತಿರುವುದರಿಂದ ಗೊತ್ತಿಲ್ಲದ ಕಡೆಗೆ, ಸಾಮಾನ್ಯೀಕರಣದಿಂದ ನಿರ್ದಿಷ್ಟತೆಯೆಡೆಗೆ, ಮೂರ್ತತೆಯಿಂದ ಅಮೂರ್ತತೆ ಕಡೆಗೆ. ಅಂದರೆ ಮೂರ್ತತೆ ಅಂದರೆ ಅಬ್ಸ್ಟ್ರಾಕ್ಟ್ ಅಂತ ಏನು ಕೇಳಿದ್ರು, ಕಾಂಕ್ರೀಟು ಅಬ್ಸ್ಟ್ರಾಕ್ಟ್ ಅಂತ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ಮೂರ್ತತೆಯಿಂದ ಅಮೂರ್ತತೆ ಎಡೆಗೆ ಅಂತ ಹೇಳ್ಬೋದು. ರವೆಯಲ್ಲಿ ಮಿಶ್ರಣಗೊಂಡಿರುವ ಕಬ್ಬಿಣದ ರಜಗಳನ್ನು ತೆಗೆಯಲು ಅಮ್ಮನಿಗೆ ನೆರವಾಗುವ ಅರುಣಳು ಅಯಸ್ಕಾಂತ ಉಪಯೋಗಿಸಿದಳು. ಅರುಣಳು ಈ ಚಟುವಟಿಕೆಯ ವಲಯ ಯಾವುದು? ಇದು ಏನು ಬೌದ್ಧಿಕನೋ, ಜ್ಞಾನಾತ್ಮಕನೋ, ಮನೋವೈಜ್ಞಾನಿಕೋ ಅಂತ ಭಾವನಾತ್ಮಕಕ್ಕೆ ಸಂಬಂಧಪಡುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಜ್ಞಾನಾತ್ಮಕ ವಲಯ. ಅಂದರೆ ಮಗು ತನ್ನಲ್ಲಿರ್ತಕ್ಕಂಥ ಜ್ಞಾನವನ್ನು ಉಪಯೋಗಿಸಿ ಆ ಒಂದು ಮಿಶ್ರಣಗೊಂಡಿರ್ತಕ್ಕಂಥ ರವೆಯಲ್ಲಿ ಮಿಶ್ರಣ ಕಬ್ಬಿಣದ ಚೂರುಗಳನ್ನು ತೆಗಿಲಿಕ್ಕೆ ಅವಳು ಅಯಸ್ಕಾಂತವನ್ನು ಉಪಯೋಗಿಸ್ತಾಳೆ ಅಂತ ಹೇಳ್ಬೋದು. ಅಲ್ಲಿ ಮಗು ತಾನು ಪಡೆದಂಥ ಜ್ಞಾನವನ್ನು ಅನ್ವಯ ಮಾಡ್ತಾ ಇದೆ ಅಂತ.
Then ಖಗೋಳ ವಿಜ್ಞಾನದ ಸಂಶೋಧನೆಗಾಗಿ ನೊಬೆಲ್ ಪ್ರಶಸ್ತಿ ಪಡೆದ ಭಾರತೀಯ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ಸಿ.ವಿ. ರಾಮಣ್ಣವರು ಪಡೆದರು, ಆದರೆ ಅವರು ರಾಮನ್ ಅಷ್ಟು ಬೆಳಕಿನ ಚದುರುವಿಕೆಗೋಸ್ಕರ ಪಡೆದರು. ಸತ್ಯೇಂದ್ರನಾಥ್ ಬೋಸ್ ಅವರು ಅಲ್ಲ. ಹರಗೋವಿಂದ್ ಖುರಾನ ಇವರು ಬಯಾಲಜಿ ರಿಲೇಟೆಡ್ ಸರ್ಚಸ್ಗೆ ಪಡೆದರು. Then here Subrahmanyam Chandrashekhar ಇವರು ಸರ್ ಸಿ.ವಿ. ರಾಮಣ್ಣರ ಶಿಷ್ಯರು ಕೂಡ ಹೌದು, ಅವರ ಸಂಬಂಧಿರು ಕೂಡ ಹೌದು. ಇವರು ಕೂಡ ಒಂದು ಖಗೋಳ ವಿಜ್ಞಾನದ ಸಂಶೋಧನೆಗಾಗಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು. ಇಲ್ಲಿ ಸರಿಯಾದ ಉತ್ತರ option D, that is Subrahmanyam Chandrasekhar. ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು ನಿಮ್ಮ ಎಕ್ಸಾಮ್ ಓರಿಯೆಂಟೆಡ್ ಇಂಪಾರ್ಟೆಂಟ್ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ನಾನು ಹಂಚಿಕೊಂಡಿದ್ದೀನಿ. If you like the video, please subscribe, like, comment and share the video with your friends.